ಶ್ರೀ ಶಾಂತಪ್ಪಣ್ಣ ಮಿರ್ಜಿ ಪಟ್ಟಣ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ ರಿಟರ್ನಿಂಗ್ ಅಧಿಕಾರಿ ಎಸ್ಪಿ ಪೂಜಾರಿ ಇವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಬ್ಯಾಂಕಿನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಬ್ಯಾಂಕಿನ ಆಡಳಿತ ಮಂಡಳಿಯ ಸದಸ್ಯರಾದ ಮಹಾಂತೇಶ ಗಂಗಾಧರ ಬಾತೆ ಅಧ್ಯಕ್ಷರಾಗಿ ಹಾಗೂ ಅಮರನಾಥ ಚಂದ್ರಶೇಖರ ಬಸರಗಿ ಇವರನ್ನು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಮಹಾಂತೇಶ ಗಂಗಾಧರ ಬಾತೆ ಮಾತನಾಡಿ, ಸಂಸ್ಥಾಪಕರಾದ ದಿವಂಗತ ಶ್ರೀ ಶಾಂತಪ್ಪಣ್ಣ ಮಿರ್ಜಿ ಅವರನ್ನು ಸ್ಮರಿಸಿ ಅವರು ಹಾಕಿಕೊಟ್ಟ ಸನ್ಮಾರ್ಗದಲ್ಲಿ ನಾವೆಲ್ಲರೂ ಒಗ್ಗೂಡಿ ಕೆಲಸ ಮಾಡೋಣ ಹಾಗೂ ಹಿರಿಯ ಹಾಗೂ ಎಲ್ಲ ನಿರ್ದೇಶಕರ ಮಾರ್ಗದರ್ಶನದಿಂದ ಬ್ಯಾಂಕಿನ ಶ್ರೇಯೋಭಿವೃದ್ಧಿಗೆ ಶ್ರಮಿಸೋಣ ಎಂದು ತಿಳಿಸಿದರು. ಉಪಾಧ್ಯಕ್ಷರಾದ ಅಮರನಾಥ ಚಂದ್ರಶೇಖರ್ ಬಸರಗಿ ಮಾತನಾಡಿ, ನಿರ್ದೇಶಕ ಮಂಡಳಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಜವಾಬ್ದಾರಿಯುತವಾಗಿ ಕೆಲಸ ನಿರ್ವಹಿಸುವ ಭರವಸೆ ನೀಡಿದರು. ನಿಕಟಪೂರ್ವ ಅಧ್ಯಕ್ಷರಾದ ಸುರೇಶ್ ಶಿವಲಿಂಗ ಗರ್ಬುಡೆ ಇವರು ಅವರ ಅಧ್ಯಕ್ಷತಾ ಅವಧಿಯಲ್ಲಿ ನಿರ್ದೇಶಕ ಮಂಡಳಿ ಸದಸ್ಯರು, ಬ್ಯಾಂಕಿನ ಸದಸ್ಯರು, ಗ್ರಾಹಕರು, ಹಿತಚಿಂತಕರು ಹಾಗೂ ಸಿಬ್ಬಂದಿ ವರ್ಗದವರು ಸಹಕರಿಸಿ ಬ್ಯಾಂಕಿನ ಅಭಿವೃದ್ಧಿಗೆ ನನಗೆ ಸೇವೆ ಸಲ್ಲಿಸಲು ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸಿದರು ಹಾಗೂ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಶುಭಾಶಯಗಳನ್ನು ಕೋರಿದರು. ಈ ಸಮಯದಲ್ಲಿ ಬ್ಯಾಂಕಿನ ನಿರ್ದೇಶಕರಾದ ಯಶವಂತ ಶಾಂತಪ್ಪ ಮಿರ್ಜಿ, ಈರಪ್ಪ ನೀಲಕಂಠಪ್ಪ ಹಂಪಣ್ಣವರ, ಸಂಜಯ್ ಕುಮಾರ ರುದ್ರಗೌಡ ಪಾಟೀಲ, ಮಹಾವೀರ ಅಪ್ಪ ಪಾಟೀಲ, ಮಾಲಾ ಶ್ರೀ ಮಂದರ ದೇಸಾಯಿ, ರವಿಕುಮಾರ ಯಶವಂತರಾವ್ ರೋಕಡೆ, ಅಶೋಕ ಪಾರೀಸ ದಾನ್ವಾಡೆ, ಅನಿಲ ಅನಂತ ಸದ್ಲಗೆ, ಮಹೇಶ್ ಜಯಪಾಲ ರಡ್ಗೆ, ಜಿತೇಂದ್ರ ಅಣ್ಣಾಸಾಹೇಬ ಸಾಂಗಲೆ, ಮಹಾವೀರ ಯಶವಂತ ಮಿರ್ಜಿ, ಶ್ರೀಮತಿ ಪೂಜಾ ಪ್ರವೀಣ್ ಪಟ್ಟಣಕುಡೆ, ರಮೇಶ್ ಬಸವಂತ ದಾಮಣ್ಣವರ ಹಾಗೂ ಬ್ಯಾಂಕಿನ ಆರ್ಥಿಕ ಸಲಹೆಗಾರರಾದ ಕೆಎನ್ ಕುಂಬಾರ, ಪ್ರಭಾರ ಪ್ರಧಾನ ವ್ಯವಸ್ಥಾಪಕರಾದ ಆರ್ಎಸ್ ಬಂದೂರೆ ಹಾಗೂ ಪ್ರಭಾರ ಲೆಕ್ಕಾಧಿಕಾರಿಯಾದ ಶ್ರೀ ಎನ್ಬಿ ಕೋಟ್ಗಿ ಹಾಗೂ ಬ್ಯಾಂಕಿನ ಎಲ್ಲ ಶಾಖಾ ವ್ಯವಸ್ಥಾಪಕರು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು.